ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಹಿಂದೆ ಇರುವ ಶ್ರೀ ಗುರುಸಿದ್ದೇಶ್ವರ ನಗರದಲ್ಲಿನ ಜೀರ್ಣೋದ್ಧಾರಗೊಂಡ ಜಾಗೃತ ಶ್ರೀ ಗುರುದತ್ತಾತ್ರೇಯ ಮಂದಿರ ಉದ್ಘಾಟನಾ ಸಮಾರಂಭ ಇದೇ ಜುಲೈ ಏಳರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಗುರುದತ್ತ ಸೇವಾ ಮಂಡಲದ ಅಧ್ಯಕ್ಷರಾದ ಸಂಜಯ್ ಸಾಟೆ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಉದ್ಘಾಟನಾ ಸಮಾರಂಭದ ಮುನ್ನಾ ದಿನವಾದ ಜುಲೈ ಆರರಂದು ಮಂದಿರದಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಳ್ಳಲಾಗುವುದು. ನಂತರ ಜುಲೈ ಏಳರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಸಲಾಗುವುದು. ಇನ್ನು ಜೀರ್ಣೋದ್ಧಾರಗೊಂಡ ಜಾಗೃತ ಶ್ರೀ ದತ್ತಾತ್ರೇಯ ಮಂದಿರದ ಉದ್ಘಾಟನೆಯನ್ನ ಶ್ರೀ ಮನ್ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಗುರು ಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳು ನೆರವೇರಿಸಲಿರುವರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಗಮಿಸಲಿರುವರು. ಅದೇ ರೀತಿ ಸಮಾರಂಭದಲ್ಲಿ ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಮಹೇಶ ತೆಂಗಿನಕಾಯಿ ಸಹ ಉಪಸ್ಥಿತರಿರುವರು. ಇನ್ನು ಸಮಾರಂಭದಲ್ಲಿ ಮಹಾದಾನಿಗಳಿಗೆ ಸತ್ಕಾರ, ನಂತರ ಮಹಾಪ್ರಸಾದ ಸೇವೆ ಜರುಗುವುದು. ಇನ್ನು ಸಂಜೆ ಮಹಿಳಾ ಮಂಡಲದ ವತಿಯಿಂದ ಭಜನೆ ಕಾರ್ಯಕ್ರಮ ನಡೆಯಲಿದೆ ಎಂದು ಅವರು ಈ ವೇಳೆ ತಿಳಿಸಿದರು.
ಮೂರು ಸಾವಿರದ ಸ್ವಾಮೀಜಿಯವರ ವತಿಯಿಂದ ಹಾಗೂ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು, ಪ್ರಸಾದ್ ಅಬ್ಬಯ್ಯ ಅವರೆಲ್ಲರೂ ಬಂದು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ತದನಂತರ ಮಹಾಪ್ರಸಾದ ವ್ಯವಸ್ಥೆ ಆಗ್ತದೆ. ಈ ದೇವಸ್ಥಾನದಲ್ಲಿ ಪ್ರತಿ ಗುರುವಾರೊಮ್ಮೆ ಮಹಿಳಾ ಮಂಡಳದ ವತಿಯಿಂದ ಭಜನೆ ಕಾರ್ಯಕ್ರಮ ನಡೀತದೆ ಹಾಗೂ ಭಗವದ್ಗೀತೆ ಆ, ಅಧ್ಯಯನ ಆಗ್ತದೆ. ತದನಂತರ ಪ್ರತಿ ಹುಣ್ಣಿಮೆಗೊಮ್ಮೆ ದೇವಸ್ಥಾನದಲ್ಲಿ ಸಾಯಂಕಾಲ ಏಳರಿಂದ ಒಂಬತ್ತರವರೆಗೆ ವಾರ್ಕರಿ ಭಜನಾ ಮಂಡಳದಿಂದ ಭಜನೆ ಆಗ್ತದೆ, ಪಲ್ಲಕ್ಕಿ ಸೇವೆ ಆಗ್ತದೆ. ಆನಂತರ ಪ್ರಸಾದ, ಮಹಾಪ್ರಸಾದ ಇರ್ತದೆ. ಪ್ರತಿ ಹುಣ್ಣಿಮೆಗೊಮ್ಮೆ ಮಹಾಪ್ರಸಾದ ಇರ್ತದೆ.
ಸುದ್ದಿಗೋಷ್ಠಿಯಲ್ಲಿ ಕೃಷ್ಣಾ ಭೂತೆ, ಪ್ರಕಾಶ್ ಹಬೀಬ್, ಅನಿಲ್ ಸಿದ್ಲಿಂಗ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Hubballi.